ಬ್ರಿಟಿಷ್ನವರು ನಮ್ಮ ದೇಶ ಬಿಟ್ಟೋದ್ರು. ನಮ್ಮ ದೇಶ ಬಿಟ್ಟೋದ್ಮೇಲೆ ನಮ್ಮ ನ್ಯಾಷನಲ್ ಅಂತಮ್ಮು ಯಾವುದಿರಬೇಕು, ನಮ್ಮ ಫ್ಲ್ಯಾಗ್ ಯಾವುದಿರಬೇಕು, ಆಮೇಲೆ ನಮ್ಮ ಪಾರ್ಲಿಮೆಂಟ್ ಹೇಗಿರಬೇಕು, ನಮ್ಮ ಸಂವಿಧಾನ ಹೇಗಿರಬೇಕು, ನಮ್ಮ ದೇಶದ ಆಡಳಿತ ಹೇಗಿರಬೇಕು ಅಂತ ನಮ್ಮ ಸ್ವಾತಂತ್ರ್ಯ ಅವರು ನಮಗೆ ಸ್ವಾತಂತ್ರ್ಯ ಕೊಟ್ಟ ಮೇಲೆ ನಮ್ಮ ಭಾರತದಲ್ಲಿರ್ತಕ್ಕಂಥ ಆಗಿನ ಪ್ರಧಾನಮಂತ್ರಿಗಳು, ಆಗಿನ ಎಲ್ಲ ಮುಖಂಡರು, ಆಗಿನ ಮಂತ್ರಿಮಂಡಲ ತೀರ್ಮಾನ ಮಾಡ್ತು. ಇದು ಎಂಬತ್ತು ಹತ್ತತ್ರ ಎಪ್ಪತ್ತೆಂಟು ವರ್ಷ ಆದಮೇಲೆ ಬಿ ಜೆ ಪಿಯವರಿಗೆ ಇವತ್ತು ಜ್ಞಾನೋದಯ ಆಗಿದೆ. ಅದು ಬ್ರಿಟಿಷ್ನವರು ಏನೋ ಅವ್ರಿಗೆ ಮನವೊಲಿಸೋದಕ್ಕೆ ಅಂತ ಏನೋ ಮ ಏನಮ್ಮ ಬ್ರಿಟಿಷ್ನವರ ಹಾಂ
ಜನಗಣಮನ ರಾಷ್ಟ್ರಗೀತೆ ಆಗಬಾರ್ದಾಗಿತ್ತು ಅಂತ ರಾಷ್ಟ್ರಗೀತೆ.
Welcome ಮಾಡಕ್ಕೆ welcome ಮಾಡಕ್ಕೆ.
ಹಾಂ ಏನು ಜನಗಣಮನದಿಂದ ತಪ್ಪೇನಿದೆ ಅಂತ ನನಗೇನೋ ಗೊತ್ತಾಗ್ತಿಲ್ಲ. ಆಮೇಲೆ ವಂದೇ ಮಾತರಮ್ಮು ಇವ್ರು ಹೇಳ್ತಾರೋ ಇಲ್ವೋ ಗೊತ್ತಿಲ್ಲ, ಯಾರು ಬಿ ಜೆ ಪಿಯವರು ಬಳಸ್ತಾರೋ ಇಲ್ವೋ ಗೊತ್ತಿಲ್ಲ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ನಮ್ಮ ಸೇವಾದಳ ಇದೆಯಲ್ಲ, ಎಲ್ಲ ಕಾರ್ಯಕ್ರಮದಲ್ಲೂ ಕೂಡ ನಾವು ವಂದೇ ಮಾತರಮ್ಮೇ ನಾವು ಬಳಸೋದು. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಕಾರ್ಯಕ್ರಮಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಸೇವಾದಳದ ಕಾರ್ಯಕ್ರಮದಲ್ಲಿ ವಂದೇ ಮಾತರಮ್ಮು ನಾವು ಯಾವತ್ತೂ ಆಡಿಸ್ತೀವಿ. ಇವರು ಬಿ ಜೆ ಪಿಯವರು ವಂದೇ ಮಾತರಂ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ ನನಗೆ. ಆಮೇಲೆ ಎಪ್ಪತ್ತೆಂಟು ವರ್ಷ ಆಯಿತು, ಈಗಲೂ ಕೂಡ ಆ ಗಾಂಧಿಯವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ನೆಹರು ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಕಾಂಗ್ರೆಸ್ ಬಗ್ಗೆ ಅಪಪ್ರಚಾರ ಮಾಡೋದು, ಸರ್ದಾರ್ ವಲ್ಲಭಾಯ್ ಪಟೇಲರನ್ನ ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ತಪ್ಪಿಸ್ಬಿಟ್ರು ಅಂತ ಹೇಳೋದು. ಇದೇ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇ ಇವರಿಗೆ ಆರ್ ಎಸ್ ಎಸ್ನ ನಿಷೇಧ ಮಾಡಿದರು. ಆಮೇಲೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳ್ತಾರೆ, ಸ್ವಾಮಿ ವಿವೇಕಾನಂದ ಜಾತ್ಯತೀತ ವ್ಯಕ್ತಿ, ಇವ್ರು ನೋಡಿದ್ರೇ ಆಗ್ತಿರ್ಲಿಲ್ಲ ಅವ್ರಿಗೆ, ಅಲ್ವಾ? ಮತ್ತು ಈ ಥರದ ಚರಿತ್ರೆಯನ್ನು ಕೆತಕುವ ಕೆಲಸ, ಚರಿತ್ರೆಯನ್ನು ತಿರುಚುವ ಕೆಲಸವಂತ ಬಿ ಜೆ ಪಿಯವರು ಮೊದಲಿಂದಲೂ ಮಾಡ್ಕೊಂಬರ್ತಾ ಇದ್ದಾರೆ, ಇವತ್ತು ಕೂಡ ಮಾಡ್ತಾಯಿದ್ದಾರೆ. ಅವ್ರ ವಾಟ್ಸಪ್ ಗುಂಪೇ ಇದೆಯಲ್ಲ ದೇಶದಲ್ಲಿ, ನಮ್ಮ ರಾಜ್ಯದಲ್ಲೇ ಸುಮಾರು ಒಂದು ಏಳ್ನೂರು ಜನಕ್ಕೆ ಇಟ್ಕೊಂಡಿದ್ದಾರೆ ಸುಳ್ಳು ಸುದ್ದಿಗಳನ್ನು ಹಬ್ಸೋದಕ್ಕೆ. ವಂದೇ ಮಾತರಂ ಬಗ್ಗೆ ನಮಗಿದ್ದಷ್ಟು ಗೌರವ ಬಿ ಜೆ ಪಿಯವ್ರಿಗಿಲ್ಲ. ಜನಗಣಮನ ಬಗ್ಗೆ ಅಷ್ಟೇ, ಇಡೀ ದೇಶ ಯಾರೂ ಕೂಡ ಅದ್ರ ಬಗ್ಗೆ ಅಪಪ್ರಚಾರ ಎತ್ತಿಲ್ಲ. ಇವತ್ತು ಕಾಗೇರಿಯವರು ಅದರ ಬಗ್ಗೆ ಅಪಪ್ರಚಾರ ತೆಗೆದಿದ್ದಾರೆ. ಪ್ರಚಾರ ಮಾಡೋದು, ನೆಹರು ಅವ್ರ ಬಗ್ಗೆ ಅಪಪ್ರಚಾರ ಮಾಡೋದು, ಕಾಂಗ್ರೆಸ್ ಬಗ್ಗೆ ಅಪಪ್ರಚಾರ ಮಾಡೋದು, ಸರ್ದಾರ್ ವಲ್ಲಭಾಯ್ ಪಟೇಲರನ್ನ ಪ್ರಧಾನಮಂತ್ರಿ ಆಗಬೇಕಾಗಿತ್ತು, ತಪ್ಪಿಸ್ಬಿಟ್ರು ಅಂತ ಹೇಳೋದು. ಇದೇ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರೇ ಇವರಿಗೆ ಆರ್ ಎಸ್ ಎಸ್ನ ನಿಷೇಧ ಮಾಡಿದರು.
ಆಮೇಲೆ ಸ್ವಾಮಿ ವಿವೇಕಾನಂದರ ಬಗ್ಗೆ ಹೇಳ್ತಾರೆ. ಸ್ವಾಮಿ ವಿವೇಕಾನಂದ ಜಾತ್ಯತೀತ ವ್ಯಕ್ತಿ, ಇವ್ರು ನೋಡಿದ್ರೇ ಆಗ್ತಿರ್ಲಿಲ್ಲ ಅವ್ರಿಗೆ, ಅಲ್ವಾ? ಮತ್ತು ಈ ಥರದ ಚರಿತ್ರೆಯನ್ನು ಕೆತಕುವ ಕೆಲಸ, ಚರಿತ್ರೆಯನ್ನು ತಿರುಚುವ ಕೆಲಸವಂತ ಬಿ ಜೆ ಪಿಯವರು ಮೊದಲಿಂದಲೂ ಮಾಡ್ಕೊಂಬರ್ತಾ ಇದ್ದಾರೆ, ಇವತ್ತು ಕೂಡ ಮಾಡ್ತಾಯಿದ್ದಾರೆ. ಅವ್ರ ವಾಟ್ಸಪ್ ಗುಂಪೇ ಇದೆಯಲ್ಲ ದೇಶದಲ್ಲಿ, ನಮ್ಮ ರಾಜ್ಯದಲ್ಲೇ ಸುಮಾರು ಒಂದು ಏಳ್ನೂರು ಜನಕ್ಕೆ ಇಟ್ಕೊಂಡಿದ್ದಾರೆ ಸುಳ್ಳು ಸುದ್ದಿಗಳನ್ನು ಹಬ್ಸೋದಕ್ಕೆ. ವಂದೇ ಮಾತರಂ ಬಗ್ಗೆ ನಮಗಿದ್ದಷ್ಟು ಗೌರವ ಬಿ ಜೆ ಪಿಯವ್ರಿಗಿಲ್ಲ. ಜನಗಣಮನ ಬಗ್ಗೆ ಅಷ್ಟೇ, ಇಡೀ ದೇಶ ಯಾರೂ ಕೂಡ ಅದ್ರ ಬಗ್ಗೆ ಅಪಪ್ರಚಾರ ಎತ್ತಿಲ್ಲ. ಇವತ್ತು ಕಾಗೇರಿಯವರು ಅದರ ಬಗ್ಗೆ ಅಪಪ್ರಚಾರ ತೆಗೆದಿದ್ದಾರೆ.